Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಅಮ್ಮನೂರಿಗೆ ಅಂತ ಹಬ್ಬಕ್ಕೆ ಅಂತ ಬಂದಿದ್ನಲ್ಲ, ಅದ್ರ ಬೆಳಗ್ಗೆಗೆ ಐದು ಗಂಟೆ ನಾಲ್ಕೂವರೆ ಆಗಿದೆ ಎದ್ದಿದ್ದೀನಿ. ಯಾಕೆ ಅಂದರೆ ಮಕ್ಕಳು ಸ್ಕೂಲ್ ಇದೆ ಅಲ್ವಾ, ಅದಕ್ಕೆ ಬೇಗ ಟಿಫನ್ ಎಲ್ಲ ಇಲ್ಲೇ ಮಾಡಿಕೊಂಡು ತಗೊಂಡು ಹೋಗೋಣ ಅಂದ್ಬಿಟ್ಟು ಎದ್ದಿದ್ದೀನಿ. ಐದು ಗಂಟೆ ಆಗಿದೆ. ಅಪ್ಪನ ಜೊತೆ ಮಲಗಿದ್ದಾರೆ, ನಮ್ಮ ಅಪ್ಪನ ಜೊತೆ ಮಲಗಿದ್ದಾರೆ ನನ್ನ ಮಕ್ಕಳು. ಅಮ್ಮ ಹೊರಗಡೆ ಕೆಲಸ ಮಾಡ್ಕೊಳ್ಳಿ, ನಾನು ಒಳಗಡೆ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ನೀರೆಲ್ಲ ಬರ್ತಾಯಿತ್ತು. ಅದಕ್ಕೆ ಈಚೆಗಡೆ ರೋಡೆಲ್ಲ ತೊಳೆದು, ನಮ್ಮ ಅಮ್ಮಂಗಂತೂ ರಂಗೋಲಿ ಏನೂ ಹಾಕೋಕ್ಕೆ ಬರಲ್ಲ, ಸುಮ್ಮನೆ ರೋಡೆಲ್ಲ ಮನೆ ಬಾಗಿಲೆಲ್ಲ ತೊಳಿತಾರೆ ಅಷ್ಟೇ. ತೊಳೆದ್ಬಿಟ್ಟು ಸ್ವಲ್ಪ ಎರಡು ಬೆಡ್ಶೀಟ್ ಇತ್ತು ಚಿಕ್ಕದು, ಅದನ್ನು ತೊಳಿತಾ ಇದ್ದಾರೆ. ಮತ್ತು ಕೋಳಿಗಳೆಲ್ಲ ಬಿಟ್ಟಿದ್ದಾರೆ. ಇದೆಲ್ಲ ನಮ್ಮದೇ ಕೋಳಿಗಳು. ಇದು ಕೆಂಚು ಕಲರ್ ಇದೆ ಅಲ್ವಾ, ಅದು ನಾನೇ ಸಣ್ಣ ಮರಿಯಿಂದನೂ ಕೂಡ ನಾನೇ ಸಾಕಿರೋ ಅಂಥ ಕೋಳಿ. ತುಂಬ ಅದರಿಂದಲೇ ನಮ್ಮನೆಗೆ ತುಂಬ ಅಂದರೆ ತುಂಬ ಕೋಳಿಗಳೆಲ್ಲ ಆಗಿದೆ ಆ ಕೆಂಚು ಕೋಳಿಯಿಂದ. ಮತ್ತು ಇನ್ನೊಂದು ಕೋಳಿ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಮತ್ತು ಕೋಳಿ ಎಲ್ಲ ಬಿಟ್ಬಿಟ್ಟು ಬೆಡ್ಶೀಟ್ ಎಲ್ಲ ತೊಳೆದಾಕ್ಬಿಟ್ಟು ಪಾತ್ರೆ ಎಲ್ಲ ಒಳಗಡೆ ಏನೇನು ಪಾತ್ರೆ ಇತ್ತು ಅಡುಗೆ ಮನೆ ಒಳಗಡೆ ಅದೆಲ್ಲ ಪಾತ್ರೆ ಎಲ್ಲ ತಂದು ಅಮ್ಮನಿಗೆ ಕೊಟ್ಟೆ, ತೊಳಿತಾ ಇದ್ದಾರೆ ನೋಡಿ. ಇದು ಕೂಡ ಅದ್ರ ಮಗಳು, ಇದು ಇದು ಕೂಡ ತುಂಬ ಮರಿಯೆಲ್ಲ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಅದು ಕೂಡ ಯಾರಾದರೂ ಒಬ್ಬರು ಏನಾದರೂ ಮರಿಗಳು ಇಟ್ಕೊಳ್ಳೋಕ್ಕೆ ಅಂತ ಬಂದರೆ ಕಚ್ಚೋಕ್ಕೆ ಬಂದುಬಿಡುತ್ತೆ, ಆ ಥರ ಇದೆ. ಸಣ್ಣ ಪುಟ್ಟ ಮರಿಗಳಂದರೆ ನನಗಂತೂ ತುಂಬ ಇಷ್ಟ. ಮಕ್ಕಳು ಹಾಗೆ ಅಲ್ವಾ, ಮನುಷ್ಯರುಗಳು ಮಕ್ಕಳು ಹಾಗೆ ತಾನೇ. ಚಿಕ್ಕ ಮಗುನಲ್ಲಿ ಸೂಪರಾಗಿ ವೈಟಿಗೆ ಗುಂಡು ಗುಂಡಕ್ಕೆ ಚೆನ್ನಾಗಿರ್ತಾರೆ. ಅದೇ ಥರ ಪ್ರಾಣಿಗಳು ಆದರೂ ಅಷ್ಟೇ, ಪಕ್ಷಿಗಳಾದರೂ ಕೂಡ ಅಷ್ಟೇ, ಸಣ್ಣ ಮರಿಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಇನ್ನೊಂದು ಕೆಂಚು ಕೋಳಿ ತೋರಿಸೋದನ್ನ ನೋಡಿ, ಅದು ಮರಿನ ಸೂಪರಾಗಿ ನೋಡ್ಕೊಳ್ತಾರೆ. ಮತ್ತು ನಮ್ಮ ಮನೇಲಿ ಗುಲಾಬಿ ಹೂವು ಬಿಟ್ಟಿತ್ತು. ನಾನು ನಿನ್ನೆನೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೆ ಗುಲಾಬಿ ಗಿಡ ನಾನೇ ಹಾಕಿರೋದು ಅಂತ. ಅದು ಹುಳ ಎಲ್ಲ ಬಂದುಬಿಟ್ಟು ಎಲ್ಲ ಗುಲಾಬಿ ಗಿಡ ಎಲ್ಲನೂ ಕಟ್ ಮಾಡಿಬಿಟ್ಟು ಮತ್ತೆ ಅದಕ್ಕೆ ಔಷಧಿ ಎಲ್ಲ ಹೊಡೆದ್ಬಿಟ್ಟು ಇದು ಮಾಡಿದ್ದಾರೆ. ಆಮೇಲೆ ಮತ್ತೆ ಚಿಗುರ್ಕೊಂಡು ಇವಾಗ ಮತ್ತೆ ಹೂವು ಎಲ್ಲ ಬಿಡ್ತಿದೆ. ಸುಮಾರು ಒಂದು ಪುಟ್ಟೆ ಹೂವಷ್ಟು ಬಿಡುತ್ತೆ ಅಂತ ನಾನು ಆಲ್ರೆಡಿ ಒಂದು ವೀಡಿಯೋಲಿ ಹೇಳಿದ್ದೀನಿ. ಮತ್ತು ನಾನು ಕೂಡ ಟಿಫನ್ ರೆಡಿ ಮಾಡೋಣ ಅಂತ ಅಮ್ಮಂಗೆ ಏನೇನು ಪಾತ್ರೆ ಇದೆ ಅಡುಗೆ ಮನೆ ಒಳಗಡೆ ಅದೆಲ್ಲನೂ ಕೊಟ್ಬಿಟ್ಟು ಬಂದೆ. ಅಮ್ಮನೇ ನಾಲ್ಕೂವರೆಗೆ ಎದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ, ಈರುಳ್ಳಿ ಟೊಮೊಟೊ ಎಲ್ಲನೂ ಪಲಾವ್ಗೆ ಏನೇನು ಬೇಕು ಪ್ರತಿಯೊಂದು ಕೂಡ ಕಟ್ ಮಾಡಿ ಇಟ್ಟಿದ್ದರು. ನಾನು ಜಸ್ಟ್ ಬಂದು ಈಗ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಊರಿಗೆ ಹೋಗಿ ಮತ್ತೆ ನಾನು ಅಡುಗೆ ಮಾಡಿ ಎಂಟು ಗಂಟೆ ಏಳುವರೆಗೆ ವ್ಯಾನ್ ಬರುತ್ತೆ. ಅಲ್ಲಿ ನಾವು ಇಲ್ಲಿಂದ ಹೋಗೋದೇ ತುಂಬ ಲೇಟ್ ಆಗಿಬಿಡುತ್ತೆ. ನಾನು ಅಲ್ಲಿ ಊರಿಗೆ ಹೋಗಿ ಮತ್ತೆ ಟಿಫನ್ ಎಲ್ಲ ರೆಡಿ ಮಾಡಿ ಅಷ್ಟೊತ್ತಿಗೆ ವ್ಯಾನೇ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಅಮ್ಮ ಇಲ್ಲಿಂದಲೇ ಮಕ್ಕಳು ಟಿಫನ್ಗೆ ರೆಡಿ ಮಾಡಿಕೊಂಡು ನೀನು ಕೂಡ ಒಂದು ಯಾವುದಕ್ಕಾದರೂ ಹಾಕ್ಕೊಂಡು ಹೋಗು ಅಂತ ಹೇಳಿದ್ರು. ಅದಕ್ಕೆ ಒಂದೊಂದು ಐಟಮ್ ಸಿಗ್ತಾಯಿದೆ, ಒಂದೊಂದು ಐಟಮ್ ಎಲ್ಲೆಲ್ಲಿದೆ ಅಂತ ನಂಗೆ ಸರಿಯಾಗಿ ಗೊತ್ತೇ ಆಗ್ತಿಲ್ಲ. ಅದಕ್ಕೆ ಅಮ್ಮನ ಕರೆದ್ಬಿಟ್ಟು ಕೇಳಿದೆ ಎಲ್ಲಿದೆ ಏನು ಅಂತ. ನಾನು ಟೊಮೊಟೊ ಬಾತು ಮತ್ತು ಪಲಾವ್ ಎಲ್ಲ ಮಾಡಬೇಕಿದ್ರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಯೂಸ್ ಮಾಡ್ತೀನಿ. ನಾನು ಯಾವುದೇ ರೀತಿ ರುಬ್ಬೆಲ್ಲ ಮಸಾಲೆ ಎಲ್ಲ ರುಬ್ಬಿ ಏನೂ ಮಾಡಲ್ಲ. ನಾನು ಜಸ್ಟ್ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಡಿಸ್ಕೊಂಡು ಮತ್ತು ಚಕ್ಕೆ ಲವಂಗ ಎಲ್ಲ ಸುಮ್ಮನೆ ಹಾಗೆ ಹಾಕ್ಕೊಳ್ತೀನಿ. ಒಬ್ಬೊಬ್ಬರು ಕಾಯಿ ಮತ್ತು ಹಸಿಮೆಣ್ಸಿಕಾಯಿ ಮತ್ತು ಚಕ್ಕೆ ಲವಂಗ ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ರುಬ್ಬಿ ಮಾಡ್ತಾರೆ. ನಾನು ಯಾವತ್ತೂ ಕೂಡ ರುಬ್ಬಿ ಮಾಡಲ್ಲ. ಜಸ್ಟು ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕ್ತೀನಿ ಅಷ್ಟೇ. ಅದಕ್ಕೆ ಅಮ್ಮ ಇಲ್ಲೇ ಮಾಡ್ಕೊಂಡು ಹೋಗು ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ರು. ನನಗೂ ಕೂಡ ಎದ್ದೇಳೋಕ್ಕಂತೂ ಆಗ್ತಾನೇ ಇಲ್ಲ. ತುಂಬ ಅಷ್ಟೊತ್ತಿಗೆ ಹಿಮ ಎಲ್ಲ ಸುರಿತಾ ಇರುತ್ತೆ. ನನಗೂ ಕೂಡ ಕೆಮ್ಮು ನೆಗಡಿ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟು ಒಂದು ವಾರದಿಂದ ನಿಲ್ತಾನೇ ಇಲ್ಲ. ತುಂಬ ನೆಗಡಿ ಕೆಮ್ಮು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂಥರ ನನಗೂ ಕೂಡ ಒಂಥರ ಬೇಜಾರಾಗ್ತಾಯಿತ್ತು. ಯಾವತ್ತು ಊರಿಗೆ ಬಂದರೂ ಅಷ್ಟೇ. ಇವತ್ತು ಸಂಜೆ ಟೈಮು ಮನೇಲಿ ನಮ್ಮ ಮನೇಲಿ ಏನೇನು ಕೆಲಸ ಇದೆಯೋ ಅದೆಲ್ಲ ಮುಗಿಸ್ಕೊಂಡು ಇವತ್ತು ಸಂಜೆ ಟೈಮ್ ಬಂದರೆ ನಾಳೆ ಬೆಳಿಗ್ಗೆ ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಎದ್ದು ನಾಲ್ಕು ಗಂಟೆ ರಾತ್ರಿ ಐದು ಗಂಟೆ ರಾತ್ರಿಗೆ ಎದ್ದು ಆಮೇಲೆ ನಾನು ಹೋಗ್ಬಿಡ್ತೀನಿ. ಬೇರೆಯವರೆಲ್ಲ ಎರಡು ದಿನ ಮೂರು ದಿನ ಉಳ್ಕೊಳ್ತಾರಲ್ಲ, ಆ ಥರ ಉಳ್ಕೊಳ್ಳೋಕ್ಕೆ ಟೈಮೇ ಸಿಗಲ್ಲ. ಆವಾಗ ದಸರಾ ರಜದಲ್ಲೂ ಕೂಡ ಬಂದಿದ್ದೆ, ಬೇಸಿಗೆ ರಜದಲ್ಲೂ ಕೂಡ ಬಂದಿದ್ದೆ. ಆವಾಗಲೂ ಅಷ್ಟೇ ಮಕ್ಕಳು ಬಿಟ್ಬಿಟ್ಟು ಹೊರಟೋದೆ. ಯಾಕೆ ಅಂದರೆ ನಮ್ಮ ಮನೇಲಿ ನಮ್ಮೂರ ಕಡೆ ತುಂಬ ಕೋತಿಗಳ ಕಾಟ ಇರೋದ್ರಿಂದ ನಾನು ಜಾಸ್ತಿ ಏನೂ ಉಳ್ಕೊಳ್ಳಲ್ಲ. ಕೋತಿಗಳು ಮನೆ ಹೆಂಚೆಲ್ಲ ಎತ್ತಾಕ್ಬಿಟ್ಟು ಮನೇಲಿ ಒಳಗಡೆ ಇಟ್ಟಿರೋ ಸಾಮಾನೆಲ್ಲ ಹಾಳು ಮಾಡೋಕೆ ಬಿಡ್ತವೆ. ಅದಕ್ಕೋಸ್ಕರ ನಾನು ಅಮ್ಮನ ಮನೇಲಿ ಜಾಸ್ತಿ ಇರೋಕ್ಕೆ ಟೈಮೇ ಸಿಗಲ್ಲ. ಬೇಸಿಗೆ ರಜದಲ್ಲಿ ಬಂದೆ, ಒಂದು ಎರಡು ದಿನ ಇದ್ದೆ, ಆಮೇಲೆ ವಾಪಸ್ಸು ಹೊರಟೋಗ್ಬಿಟ್ಟೆ. ಇವಾಗ ಟಿಫನ್ ಎಲ್ಲ ಒಗ್ಗರಣೆ ಎಲ್ಲ ಇಟ್ಬಿಟ್ಟು ಇವಾಗ ನಾನು ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಅಡುಗೆ ಆದ ತಕ್ಷಣ ಕುಕ್ಕರಲ್ಲಿ ಏನೇನು ಒಗ್ಗರಣೆ ಕೊಡಬೇಕೋ ಅದೆಲ್ಲನೂ ಒಗ್ಗರಣೆ ಕೊಟ್ಬಿಟ್ಟು ನಾನು ಅಡುಗೆ ಮನೆ ಒಂದೇ ಸಲ ಅಲ್ಲೇ ಕ್ಲೀನ್ ಮಾಡಿಬಿಡ್ತೀನಿ. ಯಾಕೆ ಅಂದರೆ ನಾವು ಹೊರ್ಗಡೆ ಒಂದು ಕೆಲಸ ಮತ್ತು ಮನೆ ಅಡುಗೆ ಮನೆ ಒಳಗೆ ಮನೆ ಒಳಗಡೆ ಒಂದೊಂದು ಕೆಲಸ ಮಾಡ್ಕೊಂಡು ನಿಂತ್ಕೊಂಡ್ರೆ ಹೊರ್ಗಡೆನೂ ಕೆಲಸ ಆಗೋಲ್ಲ ಮತ್ತು ಮನೆ ಒಳಗಡೆನೂ ಕೂಡ ಕೆಲಸ ಆಗೋದಿಲ್ಲ. ಅದಕ್ಕೆ ಒಂದೇ ಸಲ ನಾನು ಅಡುಗೆ ಮಾಡ್ತಿದ್ದಾಗಲೇ ನಾನು ಅಲ್ಲೇ ಎಲ್ಲನೂ ಕ್ಲೀನ್ ಮಾಡಿಬಿಡ್ತೀನಿ. ಅಡುಗೆ ಮನೆ ಸ್ವಲ್ಪ ಇರ್ಬೋದು, ಏನೇ ಇರ್ಬೋದು, ಎಲ್ಲನೂ ಕೂಡ ಅಲ್ಲೇ ಕ್ಲೀನಾಗಿ ಎಲ್ಲ ಒರೆಸ್ಬಿಟ್ಟು ಅಲ್ಲಿ ಸಾಮಾನು ಏನಿದೆಯೋ ಅದೆಲ್ಲನೂ ಕೂಡ ಎತ್ತಿ ಇಟ್ಬಿಟ್ಟು ಕ್ಲೀನ್ ಮಾಡಿಬಿಡ್ತೀನಿ. ಆ ಥರ ಮಾಡಿಕೊಂಡ್ರೆ ಸ್ವಲ್ಪ ಕೆಲಸ ಕೂಡ ಕಡಿಮೆ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನು ಅಲ್ಲೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನಮ್ಮ ಮನೇಲಿದ್ದಾಗಲೂ ಅಷ್ಟೇ. ಮತ್ತು ಅಮ್ಮಂಗೂ ಕೂಡ ಸ್ವಲ್ಪ ಇನ್ನೂ ಈಗ ಅಡುಗೆ ಟಿಫನ್ ಎಲ್ಲ ರೆಡಿ ಮಾಡ್ತಾಯಿದ್ನಲ್ಲ, ಅದು ಸ್ವಲ್ಪ ಈ ಪಾತ್ರೆ ಎಲ್ಲ ಇತ್ತು, ಅದೆಲ್ಲ ತಗೊಂಡೋಗಿ ಈಚೆ ಎಲ್ಲ ಕೊಟ್ಬಿಟ್ಟು ಬಾಕ್ಸ್ ಕೆಳಗಡೆ ಎಲ್ಲ ಸ್ವಲ್ಪ ಗಲೀಜೆಲ್ಲ ಇತ್ತು, ಅದೆಲ್ಲನೂ ಕೂಡ ರೆಡಿ ಮಾಡಿದೆ. ಕ್ಲೀನಾಗಿ ಈಗ ಒರೆಸಿ ಇಟ್ಟಿದ್ದೀನಿ ನೋಡಿ. ಫೈನಲಿ ಈ ಥರ ಕಾಣಿಸ್ತಾ ಇದೆ. ಅಮ್ಮ ಇನ್ನೂ ಪಾತ್ರೆ ಏನು ಜೋ ಇದು ತೊಳ್ಕೊಂಡು ಬಂದು ಕೊಟ್ಟಿಲ್ಲ. ಅಲ್ಲಿರೋದ ಕ್ಲೀನಾಗಿ ಜೋಡಿಸ್ಬಿಟ್ಟು ಈ ಕಡೆ ಒಗ್ಗರಣೆ ಹಾಕ್ಬಿಟ್ಟು ಟಿಫನ್ ಇನ್ನೂ ಕೂಗಿಲ್ಲ, ಇಟ್ಟಿದ್ದೀನಿ. ಇವಾಗ ಟಿಫನ್ ಕೂಡ ರೆಡಿ ಆಯಿತು. ಅದಕ್ಕೆ ಮಕ್ಕಳು ಬಾಕ್ಸ್ ಮತ್ತು ನನಗೆ ನಮ್ಮ ಹಸ್ಬೆಂಡ್ಗೆ ಒಂದು ಟಿಫನ್ಗೆ ಹಾಕು ಅಂದ್ಬಿಟ್ಟು ನಮ್ಮಮ್ಮ ಒಂದು ಟಿಫನ್ ಕೊಟ್ಟರು. ಅದಕ್ಕೆ ನಾನು ಮತ್ತು ನಮ್ಮ ಹಸ್ಬೆಂಡ್ಗೆ ಹಾಕೊಳ್ತಾ ಇದ್ದೀನಿ. ಮತ್ತು ನನ್ನ ಮಕ್ಕಳಿಗೂ ಕೂಡ ಬಾಕ್ಸ್ಗೆಲ್ಲ ಹಾಕಿ ಇಡ್ತೀನಿ. ಯಾಕೆ ಅಂದರೆ ಬಾಕ್ಸ್ ಬಿಸಿ ಇದರಲ್ಲೇ ಹಾಕ್ಬಿಟ್ರೆ ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತೆ ಮಕ್ಳುಗಳಿಗೆ. ಎಷ್ಟೋ ಸಲ ನಮ್ಮ ಮಕ್ಕಳು ಹೇಳಿದ್ದಾರೆ, ಬಿಸಿದು ಹಾಕಬೇಡ ಮಮ್ಮಿ, ಸ್ಮೆಲ್ಲೆಲ್ಲ ಬರುತ್ತೆ, ತಿನ್ನೋಕ್ಕಾಗಲ್ಲ ಅಂತ. ಅದಕ್ಕೆ ಅಲ್ಲಿ ಆದ ತಕ್ಷಣವೇ ಬಾಕ್ಸ್ಗೆ ಹಾಕಿ, ಇಲ್ಲಾಂದರೆ ಒಂದು ಪ್ಲೇಟ್ಗೆ ಹಾಕಿ ಆರಕ್ಕೆ ಅಂತ ಬಿಡ್ತೀನಿ. ಅದು ಫುಲ್ಲು ತಣ್ಣಗಾದಮೇಲೆ ಬಾಕ್ಸ್ಗೆ ಇದು ಮಾಡ್ತೀನಿ. ನಾನು ಕೂಡ ನಾನು ಒಂದು ಟಿಫನ್ಗೆ ನನಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಹಾಕ್ಬಿಟ್ಟು ಮತ್ತು ಮಕ್ಕಳು ಬಾಕ್ಸ್ಗೂ ಕೂಡ ಹಾಕ್ಬಿಟ್ಟು ಸ್ವಲ್ಪ ಆರಲಿ ನಾನು ಹೋಗೋ ತನಕ ಅಂದ್ಬಿಟ್ಟು ಇಟ್ಟಿದ್ದೀನಿ. ಆದರೂ ಕೂಡ ತುಂಬ ಬಿಸಿ ಇತ್ತು, ಅದೇ ತಾನೇ ಆಗಿತ್ತು, ಟೈಮ್ ಬೇರೆ ಆಗ್ತಾಯಿತ್ತು. ನಾ ಐದು ಗಂಟೆಗೆ ಎದ್ದರೂ ಕೂಡ ನನಗೆ ಕೆಲಸ ಮುಗಿಲೇ ಇಲ್ಲ. ನಾವು ಬೇಗ ಎದ್ದ ದಿನಕ್ಕೆ ಬೇಗ ಕೆಲಸನೇ ಆಗಲ್ಲ. ನಾವು ನಿಧಾನಕ್ಕೆ ಏಳ್ತೀವಲ್ಲ ನೋಡಿ, ಅವತ್ತಿನ ದಿನವೇ ಬೇಗ ಕೆಲಸ ಆಗುತ್ತೆ. ನನಗಂತೂ ಸುಮಾರು ಸಲ ಅದೇ ಥರ ಆಗಿದೆ. ನಾನು ಯಾವತ್ತು ಬೇಗ ಏಳ್ತೀನೋ ಅವತ್ತು ಬೇಗ ಕೆಲಸ ಆಗಲ್ಲ. ನಿಧಾನಕ್ಕೆ ಏಳ್ತೀನಿ ನೋಡಿ, ಅವತ್ತು ಬೇಗ ಕೆಲಸ ಆಗುತ್ತೆ. ಮತ್ತು ಅಪ್ಪ ಕೂಡ ಎದ್ದಿದ್ದಾರೆ. ಎದ್ಬಿಟ್ಟು ನನ್ನ ಮಕ್ಕಳಿಗೆ ದುಡ್ಡು ಕೊಡ್ತಾ ಇದ್ದಾರೆ. ತುಂಬ ದಿನ ಆಗಿತ್ತಲ್ವ, ಅದಕ್ಕೆ ಅಪ್ಪ ನಮ್ಮ ಮಕ್ಕಳಿಗೆ ದುಡ್ಡು ಕೊಡ್ತಾ ಇದ್ದಾರೆ. ನನ್ನ ತಮ್ಮ ಕೂಡ ಐದು ಗಂಟೆ ಐದೂವರೆಗೆ ಕೆಲ್ಸಕ್ಕೆ ಹೋಗ್ತಾನೆ. ಮತ್ತು ನಮ್ಮ ಅಪ್ಪ ಕೂಡ ಆರೂವರೆ ಬಸ್ ಬರುತ್ತೆ, ಆರೂವರೆ ಬಸ್ಗೆ ಹೋಗ್ತಾರೆ. ಅದಕ್ಕೆ ಅಪ್ಪ ಅಮ್ಮಂಗೆ ಸ್ವಲ್ಪ ಕಾಫಿ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೆ ಅಮ್ಮ ಹೊರಗಡೆ ಕೆಲಸ ಮಾಡ್ತಾ ಇತ್ತಲ್ಲ, ನಾನು ಅಡುಗೆ ಮನೆ ಒಳಗಡೆನೇ ಇದ್ನಲ್ಲ, ಅದಕ್ಕೆ ನಾನೇ ಕಾಫಿ ಮಾಡಿಕೊಡೋಣ ಅಂದ್ಬಿಟ್ಟು ಕಾಫಿ ಕಾಯಿಸ್ಬಿಟ್ಟು ಅಪ್ಪಂಗೂ ಕೂಡ ಕಾಫಿ ಕೊಟ್ಟೆ. ಮತ್ತು ನಮ್ಮ ಹಸ್ಬೆಂಡ್ ಕೂಡ ಅದೇ ತಾನೇ ಎದ್ದಿದ್ರು, ಆರು ಗಂಟೆ ಆಗಿತ್ತು. ಅವ್ರಿಗೂ ಕೂಡ ಕಾಫಿ ಕೊಟ್ಟೆ. ಆರೂವರೆಗೆ ಬಸ್ ಬರುತ್ತಲ್ಲ, ಅಷ್ಟರಲ್ಲಿ ಅಪ್ಪ ಕಾಫಿ ಒಂದು ಲೋಟ ಕುಡ್ಕೊಂಡು ಹೋಗ್ತಾರೆ. ಟಿಫನ್ ಏನು ಮಾಡಲ್ಲ ಅವರು.
ಮತ್ತು ನಾನು ಕೂಡ ಬೆಡ್ಶೀಟು ನಮ್ಮ ತಮ್ಮ ಮಲಗಿದ್ದು ಕೆಲ್ಸಕ್ಕೆ ಹೋಗಿದ್ರಲ್ಲ, ಆ ಬೆಡ್ಶೀಟು ಹಾಗೆ ಬಿದ್ದಿತ್ತು. ಅಮ್ಮ ಕೂಡ ಸ್ವಲ್ಪ ಕೆಲ್ಸಕ್ಕೆ ಹೋಗಿತ್ತು, ಅದಕ್ಕೆ ಅವರು ಮಾಡೋಷ್ಟೊತ್ತಿಗೆ ಸ್ವಲ್ಪ ಲೇಟಾಗಿ ಬಿಡುತ್ತೆ ಅಂದ್ಬಿಟ್ಟು ನಾನೇ ಕೆಲಸ ಎಲ್ಲ ಹೊರಗಡೆ ಒಳಗಡೆ ಮುಗ್ದಿತ್ತು. ಟಿಫನ್ ಎಲ್ಲ ಕಾಫಿ ಎಲ್ಲ ಮಾಡಿಕೊಟ್ಟೆ. ಹಾಸಿಗೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅದು ಮಲಗಿರೋದು ಹಾಗೆ ಇದ್ದರೆ ಒಂಥರ ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ಅಲ್ಲಿದ್ದು ಬೆಡ್ಶೀಟ್ ಎಲ್ಲನೂ ಧೂಳೆಲ್ಲ ಉದುರ್ಬಿಟ್ಟು ಸ್ವಲ್ಪ ಬೆಡ್ಶೀಟ್ ಎಲ್ಲ ಹಾಸಿದ್ರೆ ಚೆನ್ನಾಗಿರುತ್ತೆ. ನಂದು ಕೂಡ ಮನೆ ಒಳಗಡೆ ಎಲ್ಲ ಬೆಡ್ಶೀಟು ಚಾಪೆ ಎಲ್ಲ ಎತ್ತಿಬಿಟ್ಟು ಟಿಫನ್ ರೆಡಿ ಮಾಡಿ ಕಾಫಿ ಕೊಟ್ಬಿಟ್ಟು ಮತ್ತು ಮನೆ ಕಸ ಎಲ್ಲ ಗುಡಿಸ್ದೆ. ಇವಾಗ ಅಮ್ಮ ಹೊರ ಒಳಗಡೆ ಹೊರ್ಗಡೆ ಏನೇನು ಕೆಲಸ ಇತ್ತು ಅದೆಲ್ಲ ಮುಗಿಸ್ಬಿಟ್ಟು ಒಳಗಡೆ ಬಂದರು. ನಾನು ನೈಟು ಮಟನ್ ಸಾಂಬಾರಲ್ಲಿ ನಾನು ನಮ್ಮ ಹಸ್ಬೆಂಡ್ ಮಕ್ಕಳು ಯಾರೂ ಕೂಡ ಊಟ ಮಾಡಿರಲಿಲ್ಲ. ಬರೀ ನಾಟಿ ಕೋಳಿ ಸಾಂಬಾರಲ್ಲಿ ಮಾತ್ರ ಊಟ ಮಾಡಿದ್ದು. ಅದಕ್ಕೆ ಅಮ್ಮ ಸಾಂಬಾರು ಹಾಕ್ಕೊಡ್ತೀನಿ ತಗೊಂಡೋಗು ಅಂತ ಹೇಳಿದ್ರು. ಅದಕ್ಕೆ ಟಿಫನ್ ರೆಡಿ ಮಾಡ್ಕೊಂಡಿದ್ನಲ್ಲ ಆ ಟಿಫನ್ನು ಮತ್ತು ಅಮ್ಮ ಸಾಂಬಾರು ಹಾಕ್ಕೊಟ್ಟಿದ್ರು, ಆ ಸಾಂಬಾರನ್ನು ಕೂಡ ಹಾಕ್ಕೊಂಡೆ. ಮತ್ತು ಮಕ್ಳಿಗೆ ಟಿಫನ್ ಕೂಡ ಕೊಟ್ಟೆ. ಅವರು ಕೂಡ ಎದ್ದು ಹಲ್ಲುಜ್ಜಿ ಸ್ನಾನ ಏನೂ ಮಾಡಲಿಲ್ಲ, ಬರೀ ಮೈ ತೊಳ್ಕೊಂಡು ಹಾಗೆ ಇದು ಯೂನಿಫಾರ್ಮ್ ಎಲ್ಲ ತಂದಿದ್ದೆ ನಾನು. ಅವರು ಕೂಡ ರೆಡಿಯಾಗಿದ್ದರು, ಅವ್ರಿಗೂ ಕೂಡ ಟಿಫನ್ ಎಲ್ಲ ಕೊಟ್ಟೆ, ಅವರು ಕೂಡ ತಿಂತಾಯಿದ್ದಾರೆ. ನಾನು ಕೂಡ ಅಮ್ಮ ಟೊಮೊಟೊ ಹಣ್ಣು ಮತ್ತು ಇನ್ನೂ ಏನೇನೋ ತರಕಾರಿ ಎಲ್ಲ ಇತ್ತು. ನಾನು ಇಷ್ಟೊಂದು ಟೊಮೊಟೊ ನಮ್ಮ ಇರೋದು ನಾಲ್ಕು ಜನಕ್ಕೆ ಇಷ್ಟೊಂದು ಟೊಮೊಟೊ ಯಾಕೆ, ನೀವೇ ಇಟ್ಕೊಳ್ಳಿ ಅಂತ ಹೇಳಿದೆ. ಅಮ್ಮ ನೀನಾದರೂ ಡೈಲಿ ಟಿಫನ್ ರೆಡಿ ಮಾಡ್ತಾಯಿರ್ತೀಯ ಮಕ್ಕಳಿಗೆ ತಗೊಂಡೋಗು ಅಂತ ಹೇಳಿದ್ರು. ತುಂಬ ಟೊಮೊಟೊ ಎಲ್ಲ ಇತ್ತು, ಟೊಮೊಟೊ ತರಕಾರಿ ಮತ್ತು ಸಾಂಬಾರೆಲ್ಲ ತಗೊಂಡು ತಗೊಂಡು ರೆಡಿ ಮಾಡಿಕೊಂಡೆ. ಮತ್ತು ನಮ್ಮಮ್ಮ ನಮ್ಮ ಮಗಂದು ಹಲ್ಲು ನೋಡ್ತಾ ಇದ್ದೆ. ನನ್ನ ಮಗಳಿಗೆ ಬಿದ್ದು ಹುಟ್ಟಿದ ಮೇಲೆ ಅವಳಿಗೆ ಮಧ್ಯ ಹಲ್ಲು ಕಿಂಡಿ ಕಿಂಡಿ ಬಿಟ್ಕೊಂಡು ಬಿಟ್ಟಿತ್ತು. ಅದಕ್ಕೆ ಇವಂದು ಇದೇ ಥರ ಆಗಿಬಿಡುತ್ತೆ, ಅಲ್ಲಲ್ಲೇ ಹೋಗ್ತಾ ಇರು, ಅವನಿಗೆ ಹಲ್ಲು ಸರಿಯಾಗಿ ಮಾಡು ಅಂತ ಹೇಳ್ತಾಯಿದ್ರು. ಆಯಿತು ಅಂತ ಹೇಳ್ಬಿಟ್ಟು ಹೋಗಿ ಹೋಗ್ತಾ ಇದ್ದೀವಿ. ನನಗಂತೂ ಅಮ್ಮನ ಮನೆಯಿಂದ ಹೋಗೋಕ್ಕೆ ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು. ಯಾವಾಗ ಬಂದರೂ ಕೂಡ ಸಂಜೆ ಟೈಮ್ ಬಂದು ಬೆಳಗ್ಗೆಗೆ ಹೋಗಬೇಕಲ್ಲ ಅಂತ ತುಂಬ ಬೇಜಾರಾಗ್ತಾಯಿತ್ತು. ಮಕ್ಕಳು ಸ್ಕೂಲ್ ಬೇರೆ ಇತ್ತು, ಇಲ್ಲಿಂದಲೇ ರೆಡಿ ಮಾಡಿಸ್ಕೊಂಡು ಟಿಫನ್ ಎಲ್ಲ ರೆಡಿ ಮಾಡಿಕೊಂಡು ಊರಿಗೆ ಹೋಗಿ ವ್ಯಾನ್ ಹತ್ತಿಸೋದು ಲೇಟಾಗಿಬಿಡುತ್ತೆ. ಹೀಗೆ ಒಂದೇ ಸಲ ಮಕ್ಕಳನ್ನ ಸ್ಕೂಲ್ಗೆ ಬಿಟ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಇವಾಗ ಊರಿಗೆ ಹೋಗ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗು. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.